ಅವ್ರನ್ನ ಅಂತ ಅನ್ಕೊಬಿಟ್ಟಿದ್ದಾರೆ. See, people, the particularly the voters of this state are enlightened, are awakened. They should not be misled by the opposition parties' false allegations and mispropaganda. ನಾನು ಅದರಿಂದ ಈ ಮೂರು ಜನ ಗೆದ್ದಿರ್ತಕ್ಕಂಥ ಪಠಾಣ್ ಅವರಿಗೆ, ಯೋಗೇಶ್ವರ್ ಅವರಿಗೆ ಮತ್ತು
ಅನ್ನಪೂರ್ಣ ಅನ್ನಪೂರ್ಣ
ಅನ್ನಪೂರ್ಣ, ಶ್ರೀಮತಿ ಅನ್ನಪೂರ್ಣ ಅವರಿಗೆ ನನ್ನ ಪರವಾಗಿ, ಸರ್ಕಾರದ ಪರವಾಗಿ, ಪಕ್ಷದ ಮುಖಂಡರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ತಾಳಪ್ಪ, ದೇವೇಗೌಡರು ದೇವೇಗೌಡರ ಬಗ್ಗೆ ಮಾತಾಡ. ಆಮೇಲೆ ಎಲ್ಲ ಮಂತ್ರಿಗಳಿಗೆ, ವಿಶೇಷವಾಗಿ channapatna ದಲ್ಲಿ D K Shivakumar, D K Suresh, ಆಮೇಲೆ ಸಂತೋಷ್ ಲಾಡು ಎಲ್ಲ ಇದರಲ್ಲಿದ್ದರು. ಸುಮಾರು sanduru ನಲ್ಲಿ ಹದಿನೈದು ದಿನಗಳಿಗಿಂತ ಜಾಸ್ತಿ ಇದ್ದಲ್ಲ.
ಹೌದು ಸರ್.
ನಾನು ಮೂರು ತ್ರೀ ಡೇಸ್ ಹೋಗಿದ್ದೆ, ಹದಿನೆಂಟು ಸಭೆಗಳನ್ನು ಮಾಡಿದೆ ನಾನು. ಮೂರು ಕ್ಷೇತ್ರಗಳಿಗೆ ಹೋಗಿದ್ದೆ ಅಫ್ಕೋರ್ಸ್. ಎರಡು ದಿನ ಮಾತ್ರ channapatna, ಶಿಗ್ಗಾಂವ್ ಮತ್ತು sanduru, ಮೂರು ಮೂರು ದಿನಗಳು, ಒಟ್ಟು ಆರು ದಿನಗಳು ಕ್ಯಾಂಪೇನ್ ಮಾಡಿದೆ ಸತತವಾಗಿ.
ಮೂರು ಮೂರು ದಿನ, ಎಂಟು ದಿನ, ಎಂಟು ಎಂಟು ದಿನ ಸರ್. ಮೂರು ಮೂರು ಎರಡು.
ಎಂಟು ಎಂಟು ದಿನಗಳ ಕಾಲ ಸತತವಾಗಿ ಮಾಡಿದೆ. ಆಮೇಲೆ ನಾನು ಎಲ್ಲ ಕಾರ್ಯಕರ್ತರಿಗೆ, ಪಕ್ಷದ ಎಲ್ಲ ಕಾರ್ಯಕರ್ತರಿಗೆ, ಮುಖಂಡರುಗಳಿಗೆ, ಮಂತ್ರಿಗಳಿಗೆ, ಎಮ್ ಎಲ್ ಎಗಳಿಗೆ ಅವರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೆ. ಅವರೆಲ್ಲರ ಶ್ರಮದಿಂದ ನಾವು ಗೆದ್ದಿದ್ದೀವಿ.
ಮತ ಮತದಾರರು ಮತದಾರ
ಮತದಾರರಿಗೆ ಧನ್ಯವಾದಗಳು. ಇದರಲ್ಲಿ ವಯನಾಡಿನಲ್ಲಿ ಸುಮಾರು ನಾಲ್ಕು ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ ಗೆದ್ದಿದ್ದೀವಿ. ಶ್ರೀಮತಿ
ಪ್ರಿಯಾಂಕಾ ಗಾಂಧಿ
ಪ್ರಿಯಾಂಕಾ ಗಾಂಧಿಯವರಿಗೆ ಧನ್ಯವಾದಗಳನ್ನು, ಆಮೇಲೆ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತು ವಯನಾಡಿನ ಮತದಾರರಿಗೆ ರಾಹುಲ್ ಗಾಂಧಿಯವ್ರಿಗಿಂತಲೂ ಜಾಸ್ತಿ ಮತ ಕೊಟ್ಟಿದ್ದಾರೆ. ರಾಹುಲ್ ಗಾಂಧಿಯವರು ಮೂರು ಲಕ್ಷ ಚಿಲ್ಲರೆ ಅಷ್ಟೇ ಗೆದ್ದಿದ್ರು. ಆ
ಎಪ್ಪತ್ತು
ಈಗ ಇವರು ನಾಲ್ಕು ಲಕ್ಷ ಹತ್ತು ಸಾವಿರ ಗೆದ್ದಿದ್ದಾರೆ. ಸೊ ಅಲ್ಲಿನ ಮತದಾರರಿಗೂ ಕೂಡ, ವಯನಾಡು ಮತದಾರರಿಗೂ ಕೂಡ, ನಮ್ಮ ಅಡ್ಜಸೆಂಟ್ ಕಾನ್ಸ್ಟಿಟ್ಯೂನ್ಸಿ ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಜಾರ್ಖಂಡ್.
ಆಮೇಲೆ ನಮಗೆ ಮಹಾರಾಷ್ಟ್ರದಲ್ಲಿ ದೊಡ್ಡ ಹಿನ್ನಡೆಯಾಗಿದೆ. ನನಗೆ ನಾನು ಒಂದು ಎರಡು ದಿನ ಹೋಗಿದ್ದೆ, ಟೂ ಡೇಸು, ನಾಲ್ಕು ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಮಾತ್ರ ಕ್ಯಾಂಪೇನ್ ಮಾಡಿದೆ. ನನಗೂ ಗೊತ್ತಿಲ್ಲ ಅದೇನು ಗೆದ್ದಿದ್ದೀವ ಯಾವ್ದಾರು ನಾವು ಹೋಗಿದ್ದೆವು,
ಇಲ್ಲ ಇಲ್ಲ, ಅವ್ರು ಪ್ರಚಾರ ಮಾಡಿ ಗೆದ್ದಿದ್ದಾರೆ, ಗೆದ್ದಿದ್ದಾರೆ.
ಪ್ರಚಾರ ಮಾಡಿದೆವು, ನಂಗೆ ಗೊತ್ತಿಲ್ಲ, ಕೇಳಿಲ್ಲ ನಾನು ಸುಮ್ಮನೆ. ಅಲ್ಲಿ ದೊಡ್ಡ ಹಿನ್ನಡೆಯಾಗಿದೆ. ಸೊ ಅದನ್ನು ಜಾರ್ಖಂಡ್ನಲ್ಲಿ ನಾವು ಅಧಿಕಾರ ಉಳಿಸ್ಕೊಂಡಿದ್ದೀವಿ.
ಜಾರ್ಖಂಡಲ್ಲಿ ಗೆದ್ದು ಜಾರ್ಖಂಡ್
ಅಲ್ಲಿ ಸಿ ಎಂ ಪಾಪ ಜೈಲಿಗೆ ಹೋಗಿದ್ರು,
E D false case, false false case.
ಇಡೀ ಕೇಸ್ನಲ್ಲಿ ಜೈಲಿಗೆ ಹೋಗಿದ್ರು. ಜನ ಮತ್ತೆ ಎಂಥ ಸೊರೇನ್, Hemant Soren ಅವರಿಗೆ ಆಶೀರ್ವಾದ ಮಾಡಿದ್ದಾರೆ ಜಾರ್ಖಂಡ್ನಲ್ಲಿ.
Hemant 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 sir.
ಕಾಂಗ್ರೆಸ್ನವರು ಅಲ್ಲ, ಬಿ ಜೆ ಪಿಯವರು ಸುಳ್ಳು ಕೇಸ್ ಹಾಕಿದ್ರು ಅವ್ರ ಮೇಲೆ ಅಂತೇಳಿ ಜನ ಅವರಿಗೆ ಮತ್ತೆ ಆಶೀರ್ವಾದ ಮಾಡಿದ್ದಾರೆ.